ಗುರುಗಳೇ, ನೀವು 5 ನಿಮಿಷದಲ್ಲಿ ಒಂದು ಸಾಂಗ್ ಬರಿತೀರಾ ಅಂತ ಕೇಳ್ಪಟ್ಟಿದ್ದೀವಿ. ನಿಮ್ಗೂ ಇದು ಕರಾವಳಿ ಭಾಷೆದು ಸ್ವಲ್ಪ ಹೊಸದು. ಅವ್ರು ಏನ್ ಹೇಳ್ತಾರೋ ಅದನ್ನ ಒಂದು ಹಾಡಿನ ರೂಪ ಕೊಡೋದು ಎಷ್ಟು ಟೈಮ್ ಹಿಡಿತು ಗುರುಗಳೇ ಒಂದು ಹಾಡಿಗೆ?
ಆತನಿಗೆ ಕೇಳಿ ಹೇಳ್ತೇನೆ, ಸಾಕ್ಷಿ ಸಮೇತ ಸಿಕ್ಬಿಡುತ್ತೆ. ಇಲ್ಲ, ಅವತ್ತ ನನ್ನ ಎದುರು ಬಂದು ಕೂತ, ಅವನು ತುಂಬ ಶಾರ್ಪ್ ಇದ್ದಾನೆ ಅಂತ ಬೇಗ ಗೊತ್ತಾಯ್ತು. ಸರಿ, ಅವನಿಗೆ ಒಂದು ಸಂಕೋಚ ಇತ್ತು, ನನ್ನ ಎದುರು ಕೂತ್ಕೊಂಡು ಗಟ್ಟಿಯಾಗಿ ಮಾತಾಡು. ನಾನೇನು ಮಾಡಿದೆ, ಅದು ಇದು ತಮಾಷೆ ಮಾಡಿ ಕೆಲವು ತುಂಬ XXX jokes ಎಲ್ಲ ಹೇಳಿದ್ರೆ ಫುಲ್ ಖುಷಿ ಆಗ್ಬಿಡ್ತು. ನೀನು ಬೇರೆ ಅಲ್ಲ, ನಾನು ಬೇರೆ ಇಲ್ಲ ಅಂತ
ಪದಗಳು ಬೇಗ ಹುಟ್ಟುತ್ತೆ.
ಆ ಥರ ಚೆಂದಾಗಿ ನಗಿಸ್ಬಿಟ್ಟೆ. ಅವನಿಗೆ ಗೊತ್ತೇ ಆಗಿಲ್ಲ ಯಾರ ಜೊತೆ ಮಾತಾಡ್ತಿದ್ದೀನಿ ಅಂತ. ಆಮೇಲೆ ಶ್ರುತಿ ಹಿಡಿದು ತೀರಿ ತಿ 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 ತಿರು ತಿರುದಂ ತದತಾರ ತತ್ತಂ ತದದಂ ತದದಂ ಅಂತಂದೆ. ಸರ್, ಇದು ಭಾಳ ಚೆನ್ನಾಗಿದೆ ಸರ್, ಇದಕ್ಕೊಂದು ಮಾತು ಹೇಳೋ ಅಂದೆ. ಏನು ಹೇಳ್ದ, ನಾನೊಂದು ಬದಲಾಯಿಸಿ ಹೇಳಿದೆ. ಹಾಗೆ ಕಾಫಿಗೆ ಆರ್ಡರ್ ಮಾಡಿದ್ವಿ, ಕಾಫಿ ಬರೋಷ್ಟ್ರೊಳಗೆ ಹಾಡು ಮುಗ್ತಾಯಿತ್ತು. ಏನಿಲ್ಲ, ಪ್ರತಿಭೆಗಳಿಗೆ ಒಂದು ಸಂಕೋಚದ ಬಾಗಿಲಿರುತ್ತೆ, ಅದನ್ನು ತೆಗೆದುಬಿಟ್ರೆ ಅವರೇ ರಾಜರು. ನಾನು ಮೊದಲಿಂದ ಅದೇ ಮಾಡಿರೋದು. ಸೊ ಅವನು ಹುಟ್ಟು ಪ್ರತಿಭಾವಂತ.
ಆದ್ರೂ ಇವತ್ತು ಚೆನ್ನಾಗಿ ಟ್ರೋಲ್ ಆಗ್ತೀರಾ ನೀವು.
ಇವತ್ತ ನಾನು ಎಷ್ಟು ಕಂಟ್ರೋಲ್ ಆದರೂ ಟ್ರೋಲ್ ಆಗ್ಬಿಡ್ತೀನಿ.